ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಸ್ಕಂದ ಬ್ಲಾಗಿಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಇಂದು ನಾನು ಒಂದು ಹೊಚ್ಚ ಹೊಸ ನಗೆ ಬರಹವನ್ನು ಬರೆದು ತಂದಿರುತ್ತೇನೆ. ಇದರ ಹೆಸರು ಕಪಿಲ ಕರು ಕಳೆದುಕೊಂಡಾಗ ಅಂತ ಹೇಳಿ. ಕಪಿಲ ಅಂತ ಹೇಳಿದರೆ ಅದು ಜಾತಿಯಲ್ಲಿ ಕಪಿಲೆಯ ದನ, ಅಂದರೆ ನಸು ಕೆಂಪು ಬಣ್ಣದ ದನ. ಅದರ ಹೆಸರು ಕೂಡ ಕಪಿಲೆ ಅಂತ ಆಗಿತ್ತು. ಈ ಘಟನೆ ನಡೆದದ್ದು ಸುಮಾರು 20 ವರ್ಷಗಳ ಹಿಂದೆ. ನಾನಾಗ ಒಂದು 10ನೇ ಕ್ಲಾಸ್ ಇರ್ಬೋದು. ಅಂದರೆ ನಾನು ಫಸ್ಟ್ ಗೆ ಹಾಲು ಕರೆಯುವಾಗ ಆದಂತಹ ಒಂದು ಅನುಭವವನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ಳಿಕ್ಕೆ ಅಥವಾ ನೆನಪನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಈ ಲೇಖನದಲ್ಲಿ. ಓದ್ತೇನೆ ನೋಡಿ. ಕಪಿಲ ಕರು ಕಳೆದುಕೊಂಡಾಗ, ಅದು ಸುಮಾರು 20 ವರ್ಷಗಳ ಹಿಂದಿನ ಘಟನೆ. ನನ್ನ ತವರು ಮನೆಯಲ್ಲಿ ಒಂದು ದನವಿತ್ತು. ಅದು ಜಾತಿಯಲ್ಲಿ ಕಪಿಲೆ, ಅಂದರೆ ನಸು ಕೆಂಪು ಬಣ್ಣದ ದನವಾದ್ದರಿಂದ ಅದಕ್ಕೆ ಹಿಂದಿನ ದಿನದ ಮುಸುರೆ ಅನ್ನವನ್ನು ಹಾಕುತ್ತಿರಲಿಲ್ಲ. ಇನ್ನು ಈ ದನಕ್ಕೆ ಹಾಲು ಕರಿಬೇಕು ಅಂತಾದರೆ ಮನೆಯ ಹೆಂಗಸರು ಹಾಲು ಕರೀಲಿಕ್ಕೆ ಹೋದರೆ ಅದು ಒದಿತಾ ಇತ್ತು. ಮನೆಯಲ್ಲಿರುವಂತಹ ಗಂಡಸರು, ಅಂದರೆ ಅಪ್ಪ ಇದ್ದದ್ದು ಮನೆಯಲ್ಲಿ ಗಂಡಸರು ಹೇಳಿದರೆ, ಆ ಅಪ್ಪನೇ ಹಾಲು ಕರಿತಾ ಇದ್ರು. ಹಾಗೆ ಹೇಳಿ ಹೆಂಗಸರು ಹಾಲು ಕರಿಬೇಕು ಅಂತಾದರೆ ಮೈ ಮೇಲೆ ಲುಂಗಿ ಉಟ್ಟಿಕೊಂಡು ಹೋಗಬೇಕಿತ್ತು. ಅದಕ್ಕೆ ಅಮ್ಮ ಎಂತ ಮಾಡ್ತಾ ಇದ್ರು ಅಂದರೆ, ಸೀರೆಯ ಮೇಲೆ ಅಪ್ಪನ ಲುಂಗಿಯನ್ನು ಉಟ್ಕೊಂಡು ಹಾಲು ಕರೀಲಿಕ್ಕೆ ಹೋಗ್ತಾ ಇದ್ರು. ಹಾಗೆ ಅಪ್ಪ, ಅಮ್ಮ, ತಂಗಿ ಯಾರೂ ಇಲ್ಲದಂಥ ಸಂದರ್ಭದಲ್ಲಿ ಹಾಲು ಕರೆಯುವುದು ನನ್ನ ಜವಾಬ್ದಾರಿಯಾಗಿತ್ತು. ನಾನು ಬಹಳ ಸೋಮಾರಿ ಅನ್ನುವಂಥ ವಿಷಯ ನಿಮಗೆಲ್ಲರಿಗೂ ಗೊತ್ತುಂಟಲ್ಲ ವಿಷಯ ವೀಕ್ಷಕರೇ. ನಾನು ಕಷ್ಟಪಟ್ಟು ಮಾಡುವಂಥ ವಿಷಯ ಕೆಲಸದಲ್ಲಿ ತುಂಬ ಸೋಮಾರಿ. ಹಾಗಾಗಿ ಹಾಲು ಕರೀಲಿಕ್ಕೆ ನಾನು ಮೀನಾಮೇಷ ಮಾಡ್ತಿದ್ದೆ, ಇದ್ದಾರಲ್ಲ ಮಾಡಲಿಕ್ಕೆ, ನನಗೇನು ಅಂತ ಹೇಳಿ. ಆದರೆ ಒಂದು ದಿನ ನನ್ನ ಸರದಿ ಬಂದೇ ಬಿಟ್ಟಿತ್ತು ಹಾಲು ಕರೀಲಿಕ್ಕೆ. ಅಪ್ಪ, ಅಮ್ಮ, ತಂಗಿ ಎಲ್ಲರೂ ಕೂಡ ಮದುವೆಗೆ ಹೋಗಿದ್ದರು. ಅಪ್ಪ ನನ್ನ ಹತ್ರ ಹೇಳಿ ಹೋಗಿದ್ರು, 4 ಗಂಟೆ ಆಗುವಾಗ ಹಾಲು ಕರಿಬೇಕು ಮಗಳೇ, ಇಲ್ಲದೆ ಅದು ಮತ್ತೆ ಬಿಡುವುದಿಲ್ಲ, ಕೂಗಲಿಕ್ಕೆ ಶುರು ಮಾಡ್ತದೆ ಅಂತ. ಈ ಪುಣ್ಯಾತ್ಮರು 4 ಗಂಟೆ ಆದರೂ 3 ಜನ ಸಹ ಇಲ್ಲ. 4:15 ಆಯಿತು, ಇನ್ನು ಬೈತಾರೆ ಅಂತ ಅಂದ್ಕೊಂಡು ನಾನು ಹಾಲು ಕರೀಲಿಕ್ಕೆ ಹೋದೆ. ಹಾಲು ಕರೀಲಿಕ್ಕೆ ಹೋದೆ, ಚೊಂಬು ತಗೊಂಡು ಹೋದೆ. ಚೊಂಬು ಅಂದರೆ ಬಿಂದಿಗೆ ಹೇಳ್ತೇವೆ. ಬಿಂದಿಗೆಯನ್ನು ತೆಗೆದುಕೊಂಡು ಹೋಗುವಾಗ ಇನ್ನು ಕರುವಿಗೆ ಫಸ್ಟಿಗೆ ಹಾಲು ಬಿಡಬೇಕು ಅನ್ನುವಂತಹ, ಅಂದರೆ ಹಾಲು ದನ ಹಾಲು ಇಳಿಸಬೇಕು ಅಂತಾರೆ. ಕರುವಿಗೆ ಫಸ್ಟಿಗೆ ಹಾಲು ಕುಡಿಲಿಕ್ಕೆ ಬಿಡುವಾಗ ಅದು ಇಳಿಸ್ತದೆ. ನಾ ಎಂತ ಮಾಡಿದೆ, ಹಗ್ಗದಿಂದಲೇ ಕರುವನ್ನು ಬಿಟ್ಟು ಬಿಟ್ಟೆ. ಪುನಃ ಹಾಲು ಕರೀಲಿಕ್ಕೆ ಶುರು ಮಾಡಿದೆ. ಕರುವನ್ನು ಕಟ್ಟಲಿಲ್ಲ ನಾನು, ಕರುವನ್ನು ಸ್ವಲ್ಪ ದೂಡಿದೆ. ಇನ್ನೆಂತ ಮಾಡೋದು, ಚಂಬಲ್ಲಿ ನೀರಿಲ್ಲ, ಇದರ ಕೆಚ್ಚಲು ತೊಳಿಬೇಕು ಅಂತ ಹೇಳಿದರೆ, ನೀರು ತರುವ ಅಂತ ಹೇಳಿ ನೀರು ತರಲಿಕ್ಕೆ ಹೋದೆ. ಕರುವನ್ನು ಬಿಟ್ಟು ಬಿಟ್ಟಿದ್ದೆ ನಾನು. ಕರುವನ್ನು ಬಿಟ್ಟು ಬಿಟ್ಟಿರುವಾಗ ಈ ಕರು ಎಂತ ಮಾಡಿತು, ಅದಕ್ಕೆ ಬೇಕಾದಷ್ಟು ಹಾಲು ಕುಡ್ಕೊಂಡು ಹೋಗಿ ಅದೇ ಎಸ್ಕೇಪ್ ಆಗಿತ್ತು. ಆಯಿತು, ಇನ್ನು ಕರುವನ್ನು ಮತ್ತೆ ಹುಡುಕ ಹೇಳಿ ಹಾಲು ಕರೀಲಿಕ್ಕೆ ಶುರು ಮಾಡಿದೆ. ಈಗ ಹಟ್ಟಿ ನೋಡಿ, ಇದೆಲ್ಲ ಹಟ್ಟಿ. ಈ ಹಟ್ಟಿಯಲ್ಲಿ ದನ ಉಂಟು. ಮುಂಚೆಲ್ಲ ಇದ್ದದ್ದು ಹೇಗೆ ಅಂತ ಹೇಳಿದರೆ ಹಟ್ಟಿ, ಇದು ಸಿಮೆಂಟಿನ ಹಟ್ಟಿ.
ಮುಂಚೆಲ್ಲ ಮಣ್ಣಿನ ಹಟ್ಟಿಗಳು ಇರ್ತಾ ಇತ್ತು. ಅಂದರೆ ಅಡಿಗೆ ಮಣ್ಣು, ಸಿಮೆಂಟಿಂದ ಸಾರಣೆ ಮಾಡದೇ ಇರುವಂಥ ರೀತಿಯ ಹಟ್ಟಿಗಳು ಇರ್ತಾ ಇದ್ದದ್ದು. ಅದಕ್ಕೆ ಸೊಪ್ಪು ಹುಲ್ಲು ಎಲ್ಲ ಸಮೀಪದ ಗುಡ್ಡದಿಂದ ಮಾಡಿ ತರ್ತಾ ಇದ್ದೆವು. ಹಾಗಾಗಿ ನನಗೆ ಸೊಪ್ಪು ಹಾಕಲಿಕ್ಕೆ ಮರ್ತೋಗಿ ಉಂಟಲ್ಲ, ನಾನು ಪಚಕ್ಕ ಅಂತ ಹೇಳಿ ಕೂತು ಬಿಟ್ಟೆ. ನನಗೆ ಸರಿಯಾಗಿ ಕುಕ್ಕುರು ಕಾಲಲ್ಲಿ ಕೂತ್ಕೊಂಡು ಎಂತ ಹಾಲು ಕರೀಲಿಕ್ಕೆ ಆಗುದಿಲ್ಲ ಅಂತ ಅಂದ್ಕೊಂಡು ಕೂತ್ಕೊಳ್ಳುವಾಗ ಸೆಗಣಿ ಎಲ್ಲ ನನ್ನ ಮೈಗೆ ತಾಗಿತ್ತು, ನನ್ನ ಡ್ರೆಸ್ಸಿಗೆ ತಾಗಿತ್ತು, ಆಯಿತಾ. ನೆಕ್ಸ್ಟು ಹಾಲು ಕರೀಲಿಕ್ಕೆ ಚೊಂಬಲ್ಲಿ ನೀರು ತರುವಾಗ ಈ ಕರು ಎಸ್ಕೇಪ್ ಆಗಿದೆ, ಹೋಗಿದೆ, ಎಲ್ಲಿ ಹೋಗಿದೆ, ಇನ್ನು ಇದನ್ನು ಮತ್ತೆ ಹುಡುಕು ಅಂತ ಹೇಳಿ ನಾನೆಂತ ಮಾಡಿದೆ, ಹಾಲು ಕರೀಲಿಕ್ಕೆ ಶುರು ಮಾಡಿದೆ. ಇನ್ನೇನೋ ಹಾಲು ಕರೆದಾಯಿತು ಅನ್ನುವಷ್ಟರಲ್ಲಿ ನನ್ನ ಕೈಯ ಉಗುರು ದನದ ಕೆಚ್ಚಲಿಗೆ ತಾಗಿತ್ತಾಯ್ತಾ. ತಾಗಿ ಆಗುವಾಗ ಸಿಕ್ಕಿದ್ದೆ ಮುಕ್ಕಾಲು ಚೊಂಬು ಹಾಲು, ಅದು ಪೂರ್ತಿ ಚೆಲ್ಲಿತು. ನನಗೆ ಆಯಿತು ಟೆನ್ಷನ್, ಈಗ ಎಂತ ಮಾಡೋದು ಅಂಥೇಳಿ ಹಾಗೆ ಖಾಲಿ ಚೊಂಬನ್ನು ಹಿಡ್ಕೊಂಡು ನಾನು ಸೀದಾ ಮನೆ ಕಡೆ ನಡೆದೆ. ಆಮೇಲೆ ಏನಾಯಿತು ಅಂತ ಹೇಳಿದರೆ, ಅಪ್ಪ ಬೈಯುತ್ತಾರೆ ಅಂತ ಅನ್ನುವಂತಹ ಚಿಂತೆಯಲ್ಲಿ ದನದ ಕರುವಿನ ನೆನಪೇ ಇಲ್ಲ. ಈ ಕರು ಎಸ್ಕೇಪ್ ಅದು ನನಗೆ ನೆನಪೇ ಇಲ್ಲ. ಈ ಘಟನೆ ನಡೆದು ಸ್ವಲ್ಪ ಹೊತ್ತಲ್ಲಿ ಅಪ್ಪ ಮತ್ತು ಅಮ್ಮ ಬಂದರು ಮನೆಗೆ. ಹಾಲು ಕರೆದಾಗಿದೆಯಾ, ಎಷ್ಟು ಹಾಲು ಸಿಕ್ಕಿತು ಅಂತ ಅಪ್ಪ ಕೇಳಿದರು ನನ್ನ ಹತ್ರ. ಮುಕ್ಕಾಲು ಚಂಬು ಎಂದೆ. ಸುಸ್ತಾಗಿ ಬಂದ ಅಪ್ಪನಿಗೆ ಬಹಳ ಸಂತೋಷವಾಯಿತು. ಒಂದು ಗ್ಲಾಸ್ ಕಾಫಿ ಮಾಡು ಎಂದರು. ಕಣ್ಣ ಕಾಫಿಯನ್ನು ತಂದು ಅವರಿಗೆ ಕೊಟ್ಟೆ. ಇದರಿಂದ ಹಾಲು ಯಾಕೆ ಹಾಕಲಿಲ್ಲ ಎಂದರು ಅಪ್ಪ. ಹಾಲು ಕಾಯಿಸಿ ಆಗಲಿಲ್ಲ ಎಂದೆ. ಸ್ವಲ್ಪ ಕಾಯಿಸಿ ಹಾಕು ಎಂದರು. ಮನದಲ್ಲೇ ಯೋಚಿಸಿ, ಈಗ ಸತ್ಯ ಹೇಳಿದರೆ ಅಪ್ಪ ನನಗೆ ಕಾಯಿಸ್ತಾರೆ, ಸುಳ್ಳು ಹೇಳಿದರೆ ಸಿಕ್ಕಿ ಹಾಕಿಕೊಳ್ಳುತ್ತೇನೆ ಎಂದುಕೊಂಡೆ. ಸ್ವಲ್ಪ ಹೊತ್ತು ಅಪ್ಪನಿಗೆ ನನ್ನ ಮೇಲೆ ಸಹಾನುಭೂತಿ ಬರುವಂತೆ ಪಶ್ಚಾತ್ತಾಪದಲ್ಲಿ ಅಪ್ಪನನ್ನೇ ನೋಡಿದೆ. ಏನಾಯಿತು ಎಂದರು. ಭಯದಲ್ಲೇ ನಡೆದ ವಿಷಯವನ್ನು ತಿಳಿಸಿದೆ. ಅಪ್ಪ, ಹಾಲೆಲ್ಲ ಚೆಲ್ಲಿ ಹೋಯಿತು, ಒಂದು ಸ್ವಲ್ಪ ಕೂಡ ಉಳಿಲಿಲ್ಲ, ನನ್ನ ಉಗುರು ದನದ ಕೆಚ್ಚಲಿಗೆ ತಾಗಿತು ಎಂದೆ. ಹಟ್ಟಿಯ ಕಡೆಗೆ ಇಷ್ಟಾಗುವಾಗ ಅಪ್ಪನಿಗೆ ಕೋಪ ಬಂದರು. ಕೋಪ ಬಂತು. ಅಪ್ಪ ಎಂತ ಮಾಡಿದ್ರು, ನಾನು ಹೇಳುವಂಥ ವಿಷಯವನ್ನು ಕೇಳುವ ತಾಳ್ಮೆ ಇರಲಿಲ್ಲ. ಹಟ್ಟಿಯ ಕಡೆಗೆ ಹೋದರು. ಕರು ಎಲ್ಲಿ ಎಂದು ಕೇಳಿದರು. ಆಗಲೇ ನೆನಪಾದ್ದು, ಕರುವನ್ನು ಹಗ್ಗ ಬಿಚ್ಚಿ ಹಾಲು ಕುಡಿಲಿಕ್ಕೆ ಬಿಟ್ಟಿದ್ದೆ, ಅದು ಓಡಿದೆ ಎಂದು. ಅಪ್ಪ ಕರುವನ್ನು ಹುಡುಕಿಕೊಂಡು ಸಮೀಪದ ಮಾರ್ಗದಲ್ಲಿ ನಡೆದುಕೊಂಡು ಹೋದರು. ಯಾವುದೋ ದಾರಿ ಹೋಕ ಪುಣ್ಯಾತ್ಮ ನಮ್ಮ ಮನೆಯ ಕರು ಎಂದು ತಿಳಿದು ಅದನ್ನು ಜೊತೆಯಲ್ಲಿ ಕರೆದುಕೊಂಡು ಬಂದು ಅಪ್ಪನಿಗೆ ಕೊಟ್ಟದಳಿ ಆ ದಿನ ನಾನು ಬಚಾವಾದೆ. ಅದೇ ಕೊನೆ ನನ್ನನ್ನು ಅಪ್ಪ ಹಾಲು ಕರೀಲಿಕ್ಕೆ ಬಿಟ್ಟಿದ್ದು. ನಿನ್ನನ್ನು ನಂಬಿದರೆ ಒಂದಕ್ಕೆ ಎರಡು ಕೆಲಸ ಎನ್ನುತ್ತಿದ್ದರು. ಹೀಗಿದ್ರೂ ಸಮೀಪದ ಗುಡ್ಡದಿಂದ ಸೊಪ್ಪು ಹುಲ್ಲುಗಳನ್ನು ರಜಾ ದಿನಗಳಲ್ಲಿ ತಂದು ಹಾಕುತ್ತಿದ್ದೆ. ಈ ಹಾಸ್ಯ ಲೇಖನ ನಿಮಗೆಲ್ಲ ಇಷ್ಟ ಆದರೆ ನನ್ನ ಈ ಹಾಸ್ಯ ಲೇಖನವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ಕಂದ ಬ್ಲಾಗನ್ನು ಇವತ್ತು ಮುಗಿಸ್ತಾ ಇದ್ದೇನೆ.